ನಟಿ Pavitra gowda ಅವರ ಮೊದಲ ಗಂಡನಾದ ಸಂಜಯ್ ಸಿಂಗ್ ಬಗ್ಗೆ ಸಾಕಷ್ಟು ಜನರಿಗೆ ಕುತೂಹಲ ಇದೆ. ಯಾರಿವರು, ಯಾರು ಇವರು, ಎಲ್ಲಿಯವರು, ಹಿನ್ನೆಲೆ ಏನು, ಇವರಿಗೆ Pavitra gowda ಸಿಕ್ಕಿದ್ದು ಹೇಗೆ, ಮದುವೆಯಾದ ಬಳಿಕ ಇವರಿಬ್ರು ದೂರವಾಗಿದ್ದು ಹೇಗೆ ಅನ್ನುವ ಪ್ರಶ್ನೆಗಳು ಹಲವರನ್ನ ಕಾಡ್ತಾ ಇದೆ. ಇದೆಲ್ಲದಕ್ಕೂ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಂಜಯ್ ಸಿಂಗ್ ಯಾರು, ಎಲ್ಲಿಯವರು? Pavitra gowdaರ ಮೊದಲ ಗಂಡನಾದ ಸಂಜಯ್ ಸಿಂಗ್ ಮೂಲತಃ ಉತ್ತರ ಪ್ರದೇಶದವರು. ಅಲ್ಲಿನ ಗೋರಖ್ಪುರ್ನಲ್ಲಿ ತಂದೆ ಕಾಂಟ್ರಾಕ್ಟರ್ ಆಗಿದ್ದರಿಂದ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂಗೆ ಶಿಫ್ಟ್ ಆಗಬೇಕಾಗಿ ಬಂತು. ಅಂದ್ರೆ ಮೂಲತಃ ಇವರು ಗೋರಖ್ಪುರವರು. ಸೊ ಸಂಜಯ್ ಸಿಂಗ್ ಬೆಳೆದಿದ್ದು, ಶಿಕ್ಷಣ ಪಡೆದಿದ್ದು ಎಲ್ಲವೂ ವಿಶಾಖಪಟ್ಟಣಮಲ್ಲೇ. ನಂತರ ಎರಡು ಸಾವಿರದ ಐದರಲ್ಲಿ ಟ್ರೈನಿಂಗ್ ಅನ್ನ ಪಡೆದು ಬೆಂಗಳೂರಿನ ಆಸುಪಾಸಿನಲ್ಲಿ ಬೆಂಗಳೂರಿಗೆ ಬಂದು ಇಲ್ಲಿನ ಪ್ರತಿಷ್ಠಿತ I B M ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ರು. Pavitra gowda ಪರಿಚಯವಾಗಿದ್ದು ಹಾಗಾದ್ರೆ ಹೇಗೆ ಅನ್ನೋದಾದ್ರೆ, ಹಾಗೇನೆ ಎಷ್ಟು ಕಾಲ ಲವ್ ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ, I T ಕೆಲಸ ಮಾಡ್ತಾ ಇದ್ದಂತಹ ಸಂಜಯ್ ಸಿಂಗ್ ವಾಸ ಇದ್ದದ್ದು ಬೆಂಗಳೂರಿನ ಚಾಮರಾಜಪೇಟೆ ಸಮೀಪ ಎನ್ನಲಾಗುತ್ತೆ. Pavitra gowda ಕೂಡ ಇದೇ ಏರಿಯಾದಲ್ಲಿ ಇದ್ರು. ಒಂದೇ ಏರಿಯಾ ಆಗಿದ್ರಿಂದ ಪರಸ್ಪರ ಪರಿಚಯ ಆಯ್ತು. ಸೊ ನಂಬರ್ ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡ್ರು. ನಂತರ ಪರಿಚಯ ಪ್ರೀತಿಗೆ ಬದಲಾಯ್ತು. ಹಾಗಂತ ವರ್ಷಾನುಗಟ್ಟಲೆ ಏನು ಪ್ರೀತಿ ಮಾಡ್ಲಿಲ್ಲ. ಇವರದ್ದು ಕೆಲವೇ ಕೆಲವು ತಿಂಗಳ ಪ್ರೀತಿ ಅಷ್ಟೆ. ಆಮೇಲೆ ಮದುವೆ ಮಾಡ್ಕೊಳ್ಳೋಕೆ ಮುಂದಾದ್ರು. ಮದುವೆಗೆ ಎರಡು ಮನೆಯವರಿಂದ ಒಪ್ಪಿಗೆ ಸೂಚಿಸಿದ್ದಾಯ್ತು. ಅದಾದ್ಮೇಲೆ ಎರಡು ಸಾವಿರದ ಏಳರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಈ ಜೋಡಿ ಪ್ರೀತಿಯಲ್ಲಿ ಬಿದ್ದಿದ್ದ Pavitra gowda ಮತ್ತು ಸಂಜಯ್ ಸಿಂಗ್ ವಿಚಾರವನ್ನ ತಮ್ಮ ಮನೆಯಲ್ಲಿ ಹೇಳಿದ್ರು. ಎರಡು ಕುಟುಂಬದವರು ಕೂಡ ಮದುವೆಗೆ ಒಪ್ಪಿಗೆಯನ್ನ ಸೂಚಿಸಿದ್ರು. ಅದರಂತೆ ಎರಡು ಸಾವಿರದ ಏಳರಲ್ಲಿ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಎಂಟ್ರಿ ಕೊಟ್ರು. ಮದುವೆ ಬಳಿಕ Pavitra gowda ಮನೆಯವರ ಸಂಬಂಧ ಹಾಗೆಯೇ ಸಂಜಯ್ ಸಿಂಗ್ ಅವರ ಮನೆಯವರ ಸಂಬಂಧ ಚೆನ್ನಾಗಿ ಇತ್ತು. ಈ ಜೋಡಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ಹೆಣ್ಣು ಮಗು ಜನಿಸಿತು. ಅದಕ್ಕೆ ಖುಷಿ ಅಂತ ಹೆಸರನ್ನ ಇಟ್ರು. ಚೆನ್ನಾಗಿದ್ದ ಸಂಸಾರದಲ್ಲಿ ಹಾಗಾದ್ರೆ ಆಗಿದ್ದೇನು? ಡೈವರ್ಸ್ ಕೊಟ್ಟು ದೂರ ಆಗಿದ್ದು ಯಾಕೆ? ಆಗ್ಲೇ ಹೇಳಿದಂತೆ Pavitra gowda ಹಾಗೂ ಸಂಜಯ್ ಸಿಂಗ್ ಸಂಸಾರ ಚೆನ್ನಾಗಿಯೇ ಇತ್ತು. ಈ ನಡುವೆ ಚಿತ್ರರಂಗಕ್ಕೆ ಎಂಟ್ರಿ ಕೊಡೋಕೆ Pavitra gowda ಮುಂದಾದ್ರು. ಮತ್ತೊಂದು ಕಡೆ I T professional ಆಗಿದ್ದ ಸಂಜಯ್ ಸಿಂಗ್ ಕೂಡ ಬ್ಯುಸಿ ಆಗಿದ್ರು. ಸೊ ಕಾಲಕ್ರಮೇಣ ಒಬ್ಬರಿಗೊಬ್ಬರು ಪರಸ್ಪರ ಟೈಮ್ ಕೊಡೋದಕ್ಕೆ ಆಗಿರ್ಲಿಲ್ಲ. ಟೈಮ್ ಸ್ಪೆಂಡ್ ಮಾಡೋಣ ಅಂತ ಫ್ರೀ ಮಾಡ್ಕೊಂಡ್ರೆ ಆ ಟೈಮಲ್ಲಿ ಜಗಳನೇ ಜಾಸ್ತಿ ಆಗ್ತಾ ಇತ್ತು. ಜೊತೆಗೆ ಚಿತ್ರರಂಗ ಬಿಡೋಕೆ Pavitra gowda ರೆಡಿ ಇರ್ಲಿಲ್ಲ, ಕೆಲಸ ಬಿಡೋಕೆ ಸಂಜಯ್ ಸಿದ್ಧ ಇರ್ಲಿಲ್ಲ. ಕೊನೆಗೆ ಇದೆಲ್ಲ ನಮ್ಗೆ ಆಗಿ ಬರಲ್ಲ ಅಂತ ಹೇಳಿ ಅನ್ಕೊಂಡು ಇಬ್ರು ಕೂಡ ಡೈವರ್ಸ್ ಅನ್ನ ಪಡ್ಕೊಂಡು ದೂರ ಆದ್ರು. ಮಗಳು ಖುಷಿ ಗೌಡ ತಾಯಿಯ ಕಸ್ಟಡಿಗೆ ಬರ್ತಾರೆ. ಮಗಳನ್ನ Pavitra gowda ಚೆನ್ನಾಗಿಯೇ ನೋಡಿಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಸಂಜಯ್ ಸಿಂಗ್ಗೆ ಈಗಲೂ ಇದೆ. ಇದೆಲ್ಲವನ್ನ ಸ್ವತಃ ಸಂಜಯ್ ಸಿಂಗ್ ಹೇಳ್ಕೊಂಡಿದ್ದಾರೆ. ಹೀಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಬೆಂಗಳೂರು ಬಿಟ್ಟ ಸಂಜಯ್ ಸಿಂಗ್ ಸದ್ಯ ಹುಟ್ಟೂರಾದ ಉತ್ತರ ಪ್ರದೇಶದ ಗೋರಖ್ಪುರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಪ್ರಕಾರ Pavitra gowda ಮೇಲ್ ಮಧ್ಯಮ ವರ್ಗದವರಂತೆ, ಅಂದ್ರೆ ಸ್ವಲ್ಪ ಶ್ರೀಮಂತರಂತೆ. ಪವಿತ್ರಾಗೆ ಇಬ್ಬರು ಸಹೋದರರಿದ್ದಾರೆ. ದರ್ಶನ್ಗೆ Pavitra gowda ಹತ್ರ ಆಗ್ತಾ ಇದ್ದದ್ದು ಸಂಜಯ್ಗೆ ಗೊತ್ತಾಗಿದ್ದು ಯಾವಾಗ? ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ Pavitra gowda ಕೆಲವೊಂದು ಸಿನಿಮಾಗಳನ್ನ ಮಾಡಿದ್ರು. ಆ ಟೈಮ್ನಲ್ಲಿ ನಟ ದರ್ಶನ್ ಅವರ ಪರಿಚಯ ಆಯ್ತು. ಇಬ್ಬರು ಪರಸ್ಪರ ಹತ್ತಿರ ಆದ್ರು. ದರ್ಶನ್ ಜೊತೆ Pavitra gowda ಓಡಾಡ್ತಾ ಇದ್ದ ವಿಚಾರ ಸಂಜಯ್ ಸಿಂಗ್ಗೆ ಗೊತ್ತಾಗಿದ್ದು ಡೈವರ್ಸ್ ಆದ್ಮೇಲೆ. ವಿಚ್ಛೇದನಕ್ಕೂ ಮೊದಲು ಇಂತಹ ಯಾವ ವಿಚಾರವೂ ತನಗೆ ಗಮನಕ್ಕೆ ಬಂದಿರಲಿಲ್ಲ ಅಂತ ಸಂಜಯ್ ಸಿಂಗ್ ಸ್ಪಷ್ಟಪಡಿಸಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು Pavitra gowda ಅವರ ಮೊದಲ ಗಂಡನಾದ ಸಂಜಯ್ ಸಿಂಗ್ ಯಾರು, ಎಲ್ಲಿ ಅವರು, ಹಿನ್ನೆಲೆ ಏನು, ಇವರಿಗೆ Pavitra gowda ಸಿಕ್ಕಿದ್ದು ಹೇಗೆ, ಮದುವೆ ಬಳಿಕ ದೂರ ಆಗಿದ್ದು ಯಾಕೆ ಅನ್ನೋದು ಸೇರಿದಂತೆ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳಿಸಿಕೊಡುವ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.